ಅಭಿವೃದ್ಧಿಯ ರಾಜಕಾರಣಕ್ಕಿಂತಲೂ ಬೆದರಿಕೆಯ ರಾಜಕಾರಣ ಈ ತಾಲೂಕಿನಲ್ಲಿ ಅತ್ಯಂತ ಒಂಥರ ವಿಜೃಂಭಿಸ್ತಾ ಇದೆ ಇವತ್ತು. ಮುಖ್ಯವಾಗಿ ಹಣದ ಬಲ. ಸಣ್ಣ ಸಣ್ಣ ಚುನಾವಣೆಗಳಿಗೂ, ಒಂದು ಡೈರಿ ಇರ್ಬೋದು, ಸೊಸೈಟಿ ಇರ್ಬೋದು, PLD bank ಚುನಾವಣೆ ಇರ್ಬೋದು, ಈ ರೀತಿಯಾದಂತ ಅಪಾತ್ರರಾದಂತ ವ್ಯಕ್ತಿಗಳಿಗೆ, ಯಾವುದೇ ಬದ್ಧತೆ ಸಿದ್ಧಾಂತ ಇಲ್ಲದಂತ ವ್ಯಕ್ತಿಗಳ ಮೇಲೆ ಕೋಟ್ಯಾಂತರ ರೂಪಾಯಿಗಳ ಬಂಡವಾಳಗಳನ್ನ ಹಾಕಿ ಅವರನ್ನ ಆಯಕಟ್ಟಿನ ಜಾಗಗಳಿಗೆ ತಂದು ನಿಲ್ಲಿಸಿಬಿಟ್ರೆ ರಾಜಕೀಯದ ಮೇಲೆ ಯಾವ ಪರಿಣಾಮ ಆಗಬಹುದು ಅನ್ನೋದನ್ನ ನಾವು ಈ ತಾಲೂಕಲ್ಲಿ ಇವತ್ತು ನೋಡ್ತಿದ್ದೀವಿ. ನಾನು ಬಹಳ ಮುಖ್ಯವಾಗಿ ನಿಮ್ಮ ಮಾಧ್ಯಮದ ಸ್ನೇಹಿತರಲ್ಲಿ ಹೇಳೋದು, ಇವತ್ತು ನಾನು ಇಲ್ಲಿ ತಮ್ಮ ಗಮನಕ್ಕೆ ತರ್ತಿರ್ತಕ್ಕಂಥದ್ದು ರಾಜಕೀಯ ಯಾವುದೋ ನನ್ನ ವೈಯಕ್ತಿಕ ಹಿತಾಸಕ್ತಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಈ ಗೌರಿಬಿದನೂರು ತಾಲ್ಲೂಕಿನ ಒಬ್ಬ ಮಗನಾಗಿ ಈ ತಾಲ್ಲೂಕು ನನ್ನ ಕಣ್ಣೆದುರಿಗೆ ತನ್ನ ಮೌಲ್ಯಗಳನ್ನ ಕಳೆದುಕೊಂಡು ಅವನತಿ ಹೊಂದುತ್ತಾ ಇದೆ ಅಂತಕ್ಕಂಥ ಭಯದಿಂದ ನಾನು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಇದು ಬಹಳ ಮುಖ್ಯವಾದ ಅಂಶ. ಯಾವುದೇ ಚುನಾವಣೆಗೆ ನಾನು ಈ ತಕ್ಷಣ ನಿಲ್ಬೇಕಿಲ್ಲ, ಯಾವುದೇ ಜಿಲ್ಲಾ ಪಂಚಾಯತಿ ಗಿಂಚಾಯತಿ ಪಂಚಾಯತಿ ನಿಲ್ಲೋನಲ್ಲ ನಾನು. ಈಗ ನಾನು ಆಡ್ತಕ್ಕಂಥ ಮಾತುಗಳು ಈ ತಾಲ್ಲೂಕಿನ ಎಲ್ಲ ಮಕ್ಕಳಿಗೆ, ಈ ತಾಲ್ಲೂಕನ್ನ ಪ್ರೀತಿಸ್ತಕ್ಕಂಥವ್ರಿಗೆ, ಪಕ್ಷಾತೀತವಾಗಿ ಅವರು ಕಾಂಗ್ರೆಸ್ನಲ್ಲಿರ್ಬೋದು, ಬಿಜೆಪಿಲಿರ್ಬೋದು, JDS ಅಲ್ಲಿ ಇರ್ಬೋದು, KHP ನಲ್ಲಿರ್ಬೋದು, ರೈತ ಸಂಘದವರಾಗಿರ್ಬೋದು, ದಲಿತ ಸಂಘಟನೆಯವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಗೌರಿಬಿದನೂರು ತಾಲ್ಲೂಕಿನ ಮಣ್ಣಿನ ಮಕ್ಕಳಿಗೂ ಯೋಚನೆ ಮಾಡಬೇಕಾದಂತ ವಿಚಾರ ಇದು. ಇವತ್ತು ಹಣದ ಬಲದಿಂದ ತಾವು ಬಹಳ ಕಷ್ಟಪಟ್ಟು ನಮ್ಮಂತ ಅನೇಕ ಮುಖಂಡರುಗಳು ಇವರನ್ನ ಗೆಲ್ಲಿಸೋದಕ್ಕೆ ಇವ್ರು ಕೊಡ್ತಿರ್ತ ಕೊಡುಗೆ ಏನು ಈ ತಾಲ್ಲೂಕಿಗೆ ಅಂತಂದ್ರೆ, ಇಡೀ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ರಾಜಕೀಯ ವ್ಯವಸ್ಥೆ ಸಂಪೂರ್ಣವಾಗಿ ನಾಶವಾಗ್ಬಿಡ್ತಾ ಇದೆ. ಮರ್ಯಾದಸ್ಥರು ಯಾರೂ ಈ ತಾಲ್ಲೂಕಿನಲ್ಲಿ ರಾಜಕಾರಣವನ್ನ ಮಾಡೋ ಸ್ಥಿತಿಯಲ್ಲಿ ಈಗ ಇಲ್ಲ. ಎರಡನೇದು, ದುಡ್ದೋರು ಯಾರೋ, ಅಧಿಕಾರ ಅನುಭವಿಸ್ತಿರೋರು ಯಾರೋ ಎಲ್ಲ ಆಮೇಲೆ ನಮ್ಮ ಸತೀಶು ಎಲ್ಲ ಹೇಳ್ತಾರೆ, ಅದು ಬೇರೆ ವಿಚಾರ. ಆದ್ರೆ ದೌರ್ಜನ್ಯ ಶುರು ಆಗ್ಬಿಟ್ಟಿದೆ. ಸಮಾಜಘಾತುಕ ಶಕ್ತಿಗಳನ್ನ ಆಯಕಟ್ಟಿನ ಜಾಗಗಳಲ್ಲಿ ಕೂಡಿಸಿ ಅವ್ರ ಮುಖಾಂತರವಾಗಿ ಗಲಾಟೆಗಳನ್ನ ಮಾಡಿಸ್ತಕ್ಕಂತ ಪ್ರವೃತ್ತಿಯನ್ನ ಇವತ್ತು ಈ ತಾಲ್ಲೂಕಿನಲ್ಲಿ ಮಾಡೋದಕ್ಕೆ ಯಾವ ಹೋಬಳಿ ಅತಿ ಹೆಚ್ಚು ಮೆಜಾರಿಟಿಯನ್ನ ಕೊಡ್ತೋ ನಮ್ಮ ಹೊಸೂರು ಹೋಬಳಿ ನಮ್ಮೂರಿಂದಾನೇ ಪ್ರಾರಂಭ ಆಗಿದೆ. ಇದಕ್ಕೆ ಉದಾಹರಣೆ, 3 ದಿನಗಳ ಕೆಳಗೆ ಒಬ್ಬ ದಲಿತರ ಹುಡುಗನ ಮೇಲೆ, ಒಬ್ಬ ಅಲ್ಪಸಂಖ್ಯಾತನ ಮೇಲೆ ಆದಂತ ದಾಳಿ. ದಾಳಿ ಮಾಡಿದವ್ರು ಯಾರು ಇವ್ರಿಗೆ ಓಟ್ ಹಾಕ್ದವ್ರಲ್ಲ. ಮಾನ್ಯ ಶಾಸಕರು ಹೇಳ್ಬೋದು, ನನಗೂ ಇದಕ್ಕೇನು ಸಂಬಂಧ ರೀ, ಊರಲ್ಲಿ ಯಾರೋ ಗಲಾಟೆ ಮಾಡ್ಕೊಂಡ್ರು ಯಾವ್ದೋ ಪಂಚಾಯತಿ ವಿಚಾರ. ಇಂತಹ ವ್ಯಕ್ತಿಗಳನ್ನ ಪ್ರೋತ್ಸಾಹ ಮಾಡಿದ್ಯಾರೋ? ಇದು ಹೊಸೂರಿಂದ ಪ್ರಾರಂಭ ಆಗಿದೆ, ಇನ್ನು ಬೇಕಾದಷ್ಟಿದೆ. ಬರೀ ಸಮಾಜಘಾತಕ ಶಕ್ತಿಗಳನ್ನ ಮಾತ್ರ ಅಲ್ಲ, ಯಾವ್ಯಾವ ರೀತಿ ಇವರಿಗೆ ದುಡಿದಂತ ಅಥವಾ ತಾಲ್ಲೂಕಿನಲ್ಲಿ ಮರ್ಯಾದಸ್ಥರಾದಂತ ಮುಖಂಡರುಗಳಿಗೆ ಬೆದರಿಕೆಗಳನ್ನ ಹಾಕಿ, ಆಮಿಷಗಳನ್ನು ಒಡ್ಡಿ, ಪರ್ಯಾಯ ರಾಜಕಾರಣಗಳನ್ನು ಸೃಷ್ಟಿ ಮಾಡಿ ಮಾಡ್ತಿರ್ತಕ್ಕಂಥದ್ದು ಎಲ್ಲರಿಗೂ ಎಲ್ಲವೂ ಜಗಜ್ಜಾಹೀರ್ ತಾಲ್ಲೂಕಲ್ಲಿ. ಈಗ ಇಲ್ಲಿರ್ತ ನಾನು ಆಡ್ತಕ್ಕಂಥ ಮಾತು ನನ್ನೊಬ್ಬನ ಮಾತಲ್ಲ, ಈ ತಾಲ್ಲೂಕಿನಲ್ಲಿ ರಾಜಕೀಯ ಪ್ರಜ್ಞೆ ಇರತಕ್ಕಂಥ ಪ್ರತಿಯೊಬ್ಬನ ಮಾತು. ಎಂತೆಂತಹ ಮುಖಂಡರುಗಳನ್ನ ಕಂಡಂತ ತಾಲ್ಲೂಕಿದು. ನಮ್ಮ ಹೋಬಳಿಯವರೇ ಆದಂತ RN ಲಕ್ಷ್ಮೀಪತಿಯವರು, ನಾವು ಅವರ ರಾಜಕೀಯ ವಿರೋಧಿ, ಒಂದು ಸಣ್ಣ ಗಲಾಟೆ ಒಬ್ಬರ ಮೇಲೆ ಮಾಡಿಸಿದವನಲ್ಲ. ಈ ತಾಲ್ಲೂಕಿನ ಪರಂಪರೆಯನ್ನ ನೋಡಿ ನೀವು. ಈ ತಾಲ್ಲೂಕಿನ ರಾಜಕೀಯದ ಇತಿಹಾಸದಲ್ಲಿ ಗಲಾಟೆ ಮಾಡಿಸಿದವರು, ರೌಡಿಸಂ ಮಾಡಿಸಿದವರು ಯಾರು ಉದ್ಧಾರ ಆಗ್ಲೇ ಇಲ್ಲ. ಈ ಕೆಲಸ ಮಾಡಿಸೋದಕ್ಕೆ ಇವರು ನಾಗಮಂಗಲದಿಂದ ಗೌರಿಬಿದನೂರಿಗೆ ಬರ್ಬೇಕಾಯ್ತಾ ಅಂತಕ್ಕಂಥದ್ದು ನನ್ನ ನೋವು. ಬಹಳ ಸಾಮರಸ್ಯದಿಂದ ನೋಡಿ, ಒಂದು ಹಣ, ಅಧಿಕಾರ, ಅಧಿಕಾರದಿಂದ ಬಂದಂತ ಇವ್ರ ಮಾತನ್ನ ಕೇಳ್ತಕ್ಕಂಥ ಅಧಿಕಾರಶಾಹಿ ಆಫೀಸುಗಳಲ್ಲಿ ಹೋದ್ರೆ ಇವ್ರ ಏಜೆಂಟ್ಗಳು, ಇವ್ರ ಹತ್ರ ಕೆಲಸ ಮಾಡ್ತಕ್ಕಂಥವ್ರು ಎಂತೆಂಥವ್ರ ಮುಖಂಡರಾಗ್ಬಿಟ್ಟಿದ್ದಾರೆ. ನಮ್ಮ ಕೆಲಸಗಳು ಕೂಡ ಆಗ್ಲಿಲ್ಲ, ನಮ್ಮ ಕೆಲಸಗಳನ್ನ ಮಾಡಬಾರ್ದು ಅಂತಕ್ಕಂಥ ಒಂದು ಸೂಚನೆಗಳನ್ನ ಕೊಟ್ಟು ಮಾಡಿಸ್ತಾ ಇಲ್ಲ. ಜೀವಮಾನದಲ್ಲಿ ಒಂದು ಕಪ್ಪು ಚುಕ್ಕೆ ಈ ತರದಿಲ್ಲದಂತ ನನ್ನ ಮೇಲೆ ಇವತ್ತು ಗೌರಿಬಿದನೂರಿನ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಕ್ಕಂತ ಮಟ್ಟಕ್ಕೆ ಇವರು ಬೆಳೆಸ್ದಂತವ್ರು. ಇವ್ರಿಗೆ ಸಂಬಂಧ ಇಲ್ಲ, ಹೆಂಗಾಗುತ್ತೆ? ಅವ್ರು ದುಡ್ಡು ಕೊಟ್ಟು ಇವ್ರು ರಾಜ್ಯೋತ್ಸವ ಮಾಡಿಸ್ತಾರೆ. ಅವರನ್ನ ಬಂದು ಇವನು ಈ ಊರಿನಲ್ಲಿ ಹುಟ್ಟಿದಂತ ನರಸಿಂಹಯ್ಯನವರು ಹುಟ್ಟಿದ ನಂತರ ಹುಟ್ಟಿದ ಮಹಾತ್ಮ ಅನ್ನೋ ರೀತಿಯಲ್ಲಿ ಇವರು ಭಾಷಣ ಮಾಡ್ತಾರೆ. ಇಂಥವ್ರನ್ನ ಇಟ್ಕೊಂಡು ಇವರು ಈ ತಾಲೂಕ್ನಲ್ಲಿ ರಾಜಕೀಯ ಮಾಡೋದಾ ಅಂತ. ಮಾನ್ಯ ಶಾಸಕರೇ, ಯಾರಾದ್ರೂ ಈ ತಾಲ್ಲೂಕ್ನಲ್ಲಿ ಒಬ್ಬ ಹಿರಿಯರನ್ನ ಕೂಡಿಸ್ಕೊಂಡು ಈ ತಾಲ್ಲೂಕಿನ ಇತಿಹಾಸದ ಪಾಠವನ್ನ ನೀವು ಮಾಡಿಸ್ಕೊಳ್ಳಿ.
ನಮ್ಮ ತಂದೆ ದಿವಂಗತ ವೆಂಕಟ ಸುಬ್ಬಯ್ಯನವರು ಭಯ ಅನ್ನೋ ಪದದ ಅರ್ಥವೇ ಗೊತ್ತಿಲ್ಲದಂತ ರಾಜಕಾರಣಿ. ಎಂತೆಂತ ಸವಾಲುಗಳನ್ನ ಈ ತಾಲ್ಲೂಕಿನಲ್ಲಿ ಮೆಟ್ಟಿ ಅವ್ರು ನಿಂತಿದ್ರು ಅನ್ನೋದನ್ನ ತಾವು ಯಾರಾದ್ರೂ ಒಬ್ಬ ಹಿರಿಯ ತಾಲ್ಲೂಕಿನ ರಾಜಕೀಯ ಗೊತ್ತಿರ್ತಕ್ಕಂಥ ವ್ಯಕ್ತಿ ಹತ್ರ ತಿಳ್ಕೋಬೇಕು. ಎರಡನೇದು, ನನ್ನ ಗರಡಿ RL ಜಾಲಪ್ಪನವ್ರ ಗರಡಿ. ಜಾಲಪ್ಪನವರು ರಾಜಕೀಯದ ಸವಾಲುಗಳನ್ನ ಹೇಗೆ ಎದುರಿಸ್ತಿದ್ರು ಅನ್ನೋದನ್ನ ಅವರ ನೆರಳಿನಂತೆ ಇದ್ದಂತ ನಾನು, ಅವರು ಸಾಯುವವರೆಗೂ ಅವ್ರ ಜೊತೆಲಿದ್ದಂತ ನಾನು ನೋಡಿದ್ದೇನೆ. ಈ ರೀತಿಯ ದೌರ್ಜನ್ಯವನ್ನ, ಈ ರೀತಿ ನೀವು ವ್ಯವಸ್ಥೆ ಮಾಡ್ತಿರ್ತಕ್ಕಂಥದನ್ನ ಎದುರಿಸ್ತಕ್ಕಂಥ ಶಕ್ತಿ ಈ ತಾಲ್ಲೂಕಿನ ಮಹಾಜನತೆಗೆ ಇದೆ. ಇದಕ್ಕೆ ಎಲ್ಲ ಪಕ್ಷಗಳ ಮುಖಂಡರು, ಇದು ನಮ್ಮ ಎಲ್ಲ ತಾಲ್ಲೂಕಿನ ರಾಜಕೀಯ ಜನಪ್ರತಿನಿಧಿಗಳು, ನಾಗರಿಕರ ಕರ್ತವ್ಯ ಇವತ್ತು ಇದನ್ನ ನಾವು ವಿರೋಧಿಸಬೇಕಾಗಿರ್ತಕ್ಕಂಥದ್ದು. ಈಸ್ಟ್ ಇಂಡಿಯಾ ಕಂಪನಿಯ ಮುಖಾಂತರ ವ್ಯಾಪಾರಕ್ಕೆ ಅಂತ ಬಂದಂತ ಬ್ರಿಟಿಷರು ಇಡೀ ಈ ದೇಶದ ಮೇಲೆ ಆಕ್ರಮಣ ಮಾಡಿದಾಗ ಅದನ್ನ ಎದುರಿಸಿದಂತ ಖ್ಯಾತಿ ವಿದುರಾಶ್ವತ್ಥದ ಜನಕ್ಕಿದೆ, ನಮ್ಮ ತಾಲ್ಲೂಕಿನ ಮಹಾಜನತೆಗಿದೆ. ಇನ್ನು ನಿಮ್ಮಂತವ್ರನ್ನ ಎದುರಿಸ್ತಕ್ಕಂಥದ್ದು ಈ ತಾಲ್ಲೂಕಿನ ಜನತೆಗೆ ಏನು ದೊಡ್ಡ ವಿಚಾರ. ಬ್ರಿಟಿಷರನ್ನೇ ಎದುರಿಸಿ ನಮಗ್ ಗೊತ್ತಿದೆ. ಇವತ್ತು ಅತ್ಯಂತ ಕೆಳದರ್ಜೆಯ ಜನಗಳನ್ನ ನಿಮ್ಮ ಸುತ್ತಲೂ ಇಟ್ಕೊಂಡು ಈ ರೀತಿಯಾದಂತ ಹಣದ, ಅಧಿಕಾರದ, ಅಧಿಕಾರಶಾಹಿಯನ್ನ ದುರುಪಯೋಗ ಮಾಡಿಕೊಂಡು ಬೆದರಿಕೆ ಹಾಕ್ತಿರ್ತಕ್ಕಂಥ ಕುತಂತ್ರವನ್ನ ನಾವು ಸಮರ್ಥವಾಗಿ ಎದುರಿಸ್ತಿದ್ದೇವೆ, ಮುಂದಿನ ದಿನಗಳಲ್ಲೂ ಎದುರಿಸ್ತೇವೆ. ಇದನ್ನ, ಈ ವಿಚಾರವನ್ನ ಇಟ್ಕೊಂಡು, ಇದು ಒಟ್ಟು ಈ ಗೂಂಡಾಗಿರಿ, ಹಣದ ರಾಜಕಾರಣ ಮತ್ತು ಗೌರಿಬಿದನೂರಿನ ಜನತೆ, ನಮ್ಮ ತಾಲೂಕು ನಮ್ಮದಾಗಿ ಉಳಿಬೇಕಾ, ನಮ್ಮ ಮಕ್ಕಳು ನೆಮ್ಮದಿಯಿಂದ ಇರ್ಬೇಕಾ, ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಈ ತಾಲ್ಲೂಕ್ನಲ್ಲಿ ಅನೇಕ ಜನ ನಾವು ವಿರೋಧಿಗಳಾಗಿ ಚುನಾವಣೆಗಳನ್ನು ಎದುರಿಸಿದ್ದೇವೆ ವೈಯಕ್ತಿಕವಾಗಿ. ಆದ್ರೆ ಎದುರು ಸಿಕ್ಕಿದಾಗ ಅಥವಾ ಇನ್ಯಾವುದೋ ಮನೆ ಕಾರ್ಯಕ್ರಮಗಳಾದಾಗ, ಎಲ್ಲೋ ಹೋಟೆಲ್ಗಳಲ್ಲಿ ಕೂತು ಬಹಳ ಆತ್ಮೀಯತೆಯಿಂದ ಮಾತಾಡ್ತೇವೆ. ನಮ್ಮಲ್ಲಿ ಯಾವುದೇ ರಾಜಕೀಯ ಬಂದಾಗ ರಾಜಕೀಯ ದ್ವೇಷದ ವಾತಾವರಣ ಇರೋದಿಲ್ಲ. ಆದ್ರೆ ಇವತ್ತು ಯಾರು ಯಾರನ್ನು ಮಾತಾಡದಂತಹ ಸ್ಥಿತಿ, ಹೆದರಿಕೆ ಜನಗಳಿಗೆ. ನೀನ್ ಕಾಲ್ ಲಿಸ್ಟ್ ನೋಡ್ತೇನೆ, ನೀವ್ ಯಾರ ಹತ್ರ ಮಾತಾಡ್ತೀರಿ ಅಂತ ಗೊತ್ತಾಗುತ್ತೆ. ಯಾವ ಅಧಿಕಾರಿನೂ ಏನು ಇವ್ರು ಕಾಲ್ ಲಿಸ್ಟ್ ಕೊಟ್ಟಿರಲ್ಲ. ಆದ್ರೆ ಆ ರೀತಿಯಾದಂತ ಒತ್ತಡಗಳನ್ನ ನಮ್ಮ ಮುಖಂಡರುಗಳ ಮೇಲೆ ಹಾಕಿ, ಪಾಪ ಯಾರೋ ಮನುಷ್ಯರ ಅಸಹಾಯಕತೆಗಳನ್ನ, ಯಾವ್ದೋ ಸಾಲ ಪಾಲ ಮಾಡ್ಕೊಂಡು ಕಷ್ಟದಲ್ಲಿ ಇರ್ತಕ್ಕಂಥವ್ರ ಮೇಲೆ ಬಂಡವಾಳಗಳು ಹಾಕಿ ಎಲ್ಲ ಆಂಟಿ ಸೋಷಿಯಲ್ ಎಲಿಮೆಂಟ್ಗಳನ್ನ ಬೆಳೆಸ್ತಾ ಇದ್ದೀರಿ. ಇದನ್ನ ಎದುರಿಸ್ತಕ್ಕಂತ ಶಕ್ತಿ ಈ ನೆಲಕ್ಕಿದೆ.
ಧೀಮಂತ ನಾಯಕರನ್ನು ಕಂಡಂತ ತಾಲೂಕಿದು, ಬಹಳ ಸಾಮರಸ್ಯದಿಂದ ಇದ್ದಂತ ತಾಲೂಕಿದು. ಹಾಗಾಗಿ ತಾವು ದಯಮಾಡಿ ಈ ಕೆಲಸ ಮಾಡೋದಕ್ಕೆ ತಾವು ಅಷ್ಟು ದೂರದಿಂದ ಈ ತಾಲೂಕಿಗೆ ಬರ್ಬೇಕಾಗಿರ್ಲಿಲ್ಲ. ಹಗಲು ರಾತ್ರಿ ನಾವ್ ಏನೇನ್ ನಮ್ಮ ಕೆಲಸ ಮಾಡಿದ್ದೀರಿ ಅಂತೇಳಿ ಜನಕ್ಕಿಂತಲೂ ಹೆಚ್ಚಾಗಿ ತಮಗೂ ಗೊತ್ತಿದೆ. ನಮ್ಮಂತವ್ರ ಮೇಲೆ ಪೊಲೀಸ್ ಕೇಸುಗಳನ್ನ ಇದೆಲ್ಲವನ್ನ ಎದುರಿಸೋ ಶಕ್ತಿ ಭಗವಂತ ಕೊಟ್ಟಿದೆ. ಇದು ನನ್ನೊಬ್ಬನ ಪ್ರಶ್ನೆ ಅಲ್ಲ. ಮಂಜುನಾಥ್ಗೆ ಏನಾದ್ರೂ ಆದ್ರೆ ನನ್ನ ಹೋರಾಟವನ್ನ ಮುಂದುವರ್ಸೋದಕ್ಕೆ ನನ್ನ ಕುಟುಂಬ ಇದೆ, ಮುಂದುವರಿಸ್ತಾರೆ. ನನಗಿಂತಲೂ ಚೆನ್ನಾಗಿ ಮುಂದುವರಿಸ್ತಾರೆ ಅವರು. ನನ್ನ ಶಿಷ್ಯರಿದ್ದಾರೆ, ನನ್ನ ಅಭಿಮಾನಿಗಳಿದ್ದಾರೆ, ಮುಂದುವರಿಸ್ತಾರೆ. ಆದ್ರೆ ಈ ಸ್ಥಿತಿ ತಾಲೂಕಿನಲ್ಲಿ ಪ್ರತಿಯೊಬ್ಬರಿಗೂ ಬರ್ತದೆ. ಯಾವ ಯಾವ ರೀತಿ ಒತ್ತಡಗಳು, ಮಾನಸಿಕ ಚಿತ್ರಹಿಂಸೆಗಳು ಬರ್ತಕ್ಕಂಥ ಪ್ರತಿ ಕಾಲು ತಾಲೂಕಿನಲ್ಲಿ ವ್ಯವಸ್ಥೆ ಹೀಗಾಯ್ತು ಹಾಗಾಯ್ತು ಇದೆ. ಇದನ್ನ ತಾವು, ನಾನು ಈ ಮೂಲಕ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಮುಖಂಡರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಾವೆಲ್ಲರೂ ಒಗ್ಗಟ್ಟಾಗದಿದ್ರೆ ಈ ತಾಲೂಕು ಸರ್ವನಾಶ ಆಗ್ಬಿಡುತ್ತೆ. ಒಂದು ಕಾಲದಲ್ಲಿ ಉತ್ತರ ಪಿನಾಕಿನಿ ನದಿನಲ್ಲಿ ಎಲ್ಲ ಸರ್ವನಾಶ ಆದಾಗೆ ನಮ್ಮ ತಾಲೂಕಿನ ರಾಜಕೀಯ ವ್ಯವಸ್ಥೆ, ಮನುಷ್ಯನ ಸಂಬಂಧಗಳು ಇವ್ಯಾವು ಕೂಡ ಈ ತಾಲೂಕಲ್ಲಿ ಉಳಿಯೋದಿಲ್ಲ. ಯಾರ್ಯಾರೋ ಬೇರೆ ಬೇರೆ ತಾಲೂಕುಗಳಿಂದ ಮಹಾನುಭಾವರ ಹತ್ರ ನಮ್ಮ ತಾಲೂಕಿನ ಮುಖಂಡರುಗಳು ಅಡಿಯಾಳಗಳಾಗಿ ನಿಲ್ತಕ್ಕಂತ ಪರಿಸ್ಥಿತಿ ಬಂದಿದೆ. ಇದೆಲ್ಲವನ್ನ ಕೂಡ ಇನ್ನೂ ಹೆಚ್ಚು ಹೆಚ್ಚು ವಿಸ್ತಾರವಾಗಿ ಮಾತಾಡಬೇಕಿದೆ. ಇದು ಟ್ರೈಲರ್, ಇದು ಬರೀ ಸ್ಟಾರ್ಟ್ರು, ಮೇನ್ ಕೋರ್ಸ್ ಮುಂದೆ ಇರುತ್ತೆ. ಇನ್ನ ಬಹುಶಃ ಇನ್ನೊಂದು 8-10 ದಿವಸದಲ್ಲಿ ನನ್ನ ಮುಂದಿನ ಕಾರ್ಯಸೂಚಿಯನ್ನ ಅನೌನ್ಸ್ ಮಾಡ್ತೇನೆ. ಯಾಕಂದ್ರೆ ಈಗ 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 ಇದಕ್ಕೂ ಅವರು ರಿಯಾಕ್ಷನ್ ಕೊಡ್ತಾರೆ. ಅದೇನ್ ರಿಯಾಕ್ಷನ್ ಕೊಡ್ತಾರೆ ಅಂತ ನಾನು ನೋಡ್ತೇನೆ. ನಾನು ನಿಮ್ಮ ಮೂಲಕ ಈ ತಾಲೂಕಿನ ಎಲ್ಲ ಸಮಸ್ತ ಪಕ್ಷದ, ಯಾವುದೇ ಪಕ್ಷ ಇರಲಿ, ನಾವೆಲ್ಲರೂ ಕೂಡ ನಮ್ಮ ಭಿನ್ನಾಭಿಪ್ರಾಯಗಳನ್ನು ಮರೆತು ನಾವು ಈ ತಾಲೂಕಿನವರು, ನಾವು ನಮ್ಮ ತಾಲೂಕಿನಲ್ಲಿ ಅಣ್ಣ ತಮ್ಮಂದ್ರ ತರ ಬಾಳೋಣ, ಸಾಮರಸ್ಯದಿಂದ ಬಾಳೋಣ ಅಂತ ಹೇಳಿ ಆ ಒಂದು ಹೋರಾಟಕ್ಕೆ ನಾವು ನೀವೆಲ್ಲರೂ ಒಟ್ಟುಗೂಡೋಣ ಅಂತ ಈ ಮೂಲಕ ತಮ್ಮ ಮುಖಾಂತರ ಕರೆ ಕೊಡ್ತಾ ಇದ್ದೇನೆ.
ಬೇರೆ ಪಕ್ಷದವರೆಲ್ಲ ಅವರೆಲ್ಲ ನಮ್ಮನ್ ಟೀಕೆ ಮಾಡಿದವರು, ಇವರೆಲ್ಲ ಸೂಟ್ ಕೇಸುಗಳು ಎತ್ಕೊಂಡು ಹೋದವರಪ್ಪ ಅವ್ರ ಜೊತೆಯಲ್ಲಿ ಅಂತ. ಇವತ್ತು ಅವರೆಲ್ಲ ಹೋಗಿದಾರಲ್ಲ, ಅವ್ರಿಗೆ ಏನ್ ಸೂಟ್ ಕೇಸ್ ಎತ್ಕೊಟ್ಟಿದಾರೋ ಗೊತ್ತಿಲ್ಲಪ್ಪ ಅವ್ರಿಗೆ, ಅವ್ರು ಹೇಳ್ಬೇಕು.
ಇಲ್ಲ ಅಂದ್ರೆ ಅವ್ರು ಏನಕ್ಕೆ ಹೋದ್ರ ಗೊತ್ತಿಲ್ಲ ನಮ್ಗೆ.
ತಾಲ್ಲೂಕಿನ ಪರಿಸ್ಥಿತಿ ನಮಗಿಂತಲೂ ನಿಮಗೆ ಬಹಳ
ಬಹಳ ಚೆನ್ನಾಗಿ ಗೊತ್ತಿದೆ.
ಎಷ್ಟು ಸಾರಿ ನಾವು ನೀವುಗಳು ಖಾಸಗಿಯಾಗಿ ಮಾತಾಡಿದಾಗ ಎಷ್ಟೆಷ್ಟು ವಿಚಾರಗಳನ್ನ ನಾವು ನೀವು ಮಾತಾಡಿದೀವಿ. 90% ಜನ ಅವ್ರ ಜೊತೆನಲ್ಲಿರ್ತಕ್ಕಂಥ ಮುಖಂಡರುಗಳು, ಕಾರ್ಯಕರ್ತರು. ನಿನ್ನೆ ಪತ್ರಿಕಾಗೋಷ್ಠಿ ಅಂತ ಘೋಷಣೆ ಆದಾಗಿಂದ ನಮಗೆ ಫೋನ್ ಇಡ್ಲಿಕ್ಕೆ ಸಾಧ್ಯವೇ ಆಗಿಲ್ಲ ಇಲ್ಲಿವರೆಗೂ. ಏನ್ ವಿಚಾರ, ಏನು ವಿಚಾರನೇ ಇಲ್ಲ, ಇದೇ ವಿಚಾರ. ಅಣ್ಣ ದಯಮಾಡಿ ನೀವು ಮತ್ತೆ ಇಲ್ಲಿ ಬರಬೇಡಿ ಅಂತ ಪ್ರತಿಯೊಬ್ರು ಹೇಳ್ತಾರೆ ಹೊರತು ಪಾಪ ಯಾವ್ಯಾವ್ದೋ ಕಾರಣಕ್ಕೆ ಅವರಿದ್ದಾರೆ. ಆಫೀಸಿನ ವಾತಾವರಣ ಏನು, ಕಾಂಟ್ರಾಕ್ಟ್ಗಳು ಯಾರ್ಯಾರು ಹೊರಗಿನವ್ರು ಬಂದು ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಯಾರ್ಯಾರು ಅಡಿಯಾಳುಗಳು ಏನು, ಅಯ್ಯೋ ಒಂಥರ ರಣರೋಚಕ ಕಥೆಗಳು ಬರ್ತಾ ಇದ್ದಾವೆ, ಬರ್ತದೆ ಅಲ್ಲಿಂದ. ಬಟ್ ಯಾವ ಕಾರಣಕ್ಕೂ ಮೊದಲು ಒಂದು 2 ವರ್ಷ ಅವ್ರನ್ನ ನಾವು ಮಾತಾಡಬಾರ್ದು ಅಂತಕ್ಕಂಥ. ಆದ್ರೆ ಈಗ ಮಿತಿ ಮೀರಿಬಿಟ್ಟಿದೆ. ನಮ್ಮ ತಾಲ್ಲೂಕಿನ ಜನ, ಉತ್ತರ ಪಿನಾಕಿನಿಯ ಮಕ್ಕಳು ನಾವು, ನಾವೆಲ್ಲರೂ ಒಂದಾಗಿ ಈ ದೌರ್ಜನ್ಯವನ್ನ ಮೆಟ್ಟದೆ ಹೋದ್ರೆ ಈ ತಾಲ್ಲೂಕು ಇನ್ನು ಸಿಕ್ಕುವುದಿಲ್ಲ, ಯಾರಿಗೂ ಸರ್ವನಾಶ ಆಗೋದು. ಹಾಗಾಗಿ ಎಲ್ಲರೂ ಒಗ್ಗೂಡೋಣ ಅಂತಕ್ಕಂಥ ಒಂದು ಮನವಿಯನ್ನ ಪಕ್ಷಾತೀತವಾಗಿ ಒಗ್ಗೂಡೋಣ, ಈ ತಾಲ್ಲೂಕನ್ನು ಪ್ರೀತಿಸ್ತಕ್ಕಂಥ ಜನ ಎಲ್ಲ ಒಗ್ಗೂಡೋಣ ಅಂತಕ್ಕಂಥ ಮನವಿಯನ್ನ ಮಾಡಲಿಕ್ಕೆ ಈ ಪತ್ರಿಕೆ. ನಿಮ್ದೇನ್ ಪ್ರಶ್ನೆ ಇದ್ರು ಕೇಳ್ಬೋದು. MLA ಮಾಡೋದ್ರಲ್ಲಿ ನೀವೆಲ್ಲ ಪ್ರಧಾನವಾದಂತ ಪಾತ್ರ ವಹಿಸಿದ್ರಲ್ಲ ಅಂತಕ್ಕಂಥ ನಿಮ್ಮ ಪ್ರಶ್ನೆ ಮುಂದೆ ಬರುತ್ತೆ ಅಂತ ನನಗೆ ಗೊತ್ತು. ಈ ವಿಚಾರದಲ್ಲಿ ನಮ್ಮಿಂದ ತಪ್ಪಾಗಿದೆ. ನಾವು ಈ ತಾಲ್ಲೂಕಿನ ಎಲ್ಲ ಮಹಾಜನತೆಯ ಕ್ಷಮೆಯನ್ನು ಕೇಳ್ತೇವೆ. ಶಿವಶಂಕರ್ ರೆಡ್ಡಿ ಅವರ ಕೆಲವು ರಾಜಕೀಯ ನಿಲುವುಗಳು ಅವರು ತಗೊಳ್ಳಕ್ ಶುರು ಮಾಡಿದಾಗ, ದಯಮಾಡಿ ಈ ತರದ ನಿಲುವುಗಳನ್ನ ನೀವು ತೆಗೆದುಕೊಳ್ಳಬೇಡಿ, ಇದು ಪಕ್ಷಕ್ಕಾಗ್ಲಿ ನಿಮಗಾಗ್ಲಿ ಒಳ್ಳೇದಲ್ಲ ಅಂತ ಹೇಳಿದ್ರು. ಅವರು ಒಂದು ರೀತಿಯ ಪರ್ಯಾಯ, ಅದನ್ನೆಲ್ಲ ದೀರ್ಘವಾಗಿ ನಾನು ಮಾತಾಡ್ತೀನಿ. ಪರ್ಯಾಯ ರಾಜಕಾರಣವನ್ನ ಬೇರೆ ಬೇರೆ ರೀತಿ ಪ್ರಾರಂಭ ಮಾಡಿದಾಗ ಬೇಸತ್ತು ಬಂದಿದ್ ನಿಜ. ಅವ್ರ ಪಾಪ ಯಾರ್ಯಾರು ನಮ್ಮ ವಿರುದ್ಧ ಹುಟ್ಟಾಕಿದ್ರು ಅವರೆಲ್ಲ ಹೋಗಿ ಈಗಾಗಲೇ ಸೇರ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ಇವರಿಗೆ ಬೆಂಬಲ ವ್ಯಕ್ತಪಡಿಸಿದ್ದಕ್ಕಾಗಿ ನಮಗೆ ಆ ಬಹಳ ಪಶ್ಚಾತ್ತಾಪ ಇದೆ ಮತ್ತು ನಾವು ಆ ವಿಚಾರದಲ್ಲಿ ತಾಲ್ಲೂಕಿನ ಜನತೆಯ ಕ್ಷಮೆಯನ್ನು ಕೇಳ್ತೀವಿ. ಸ್ವಾಮಿ, ನಾನು ಯಾವ ಎಲೆಕ್ಷನ್ ನಿಲ್ಬೇಕಿಲ್ಲ, ನಾನೇ ಜಿಲ್ಲಾ ಪರಿಷತ್ ಎಲೆಕ್ಷನ್ ನಿಲ್ಲಲ್ಲ. ಇನ್ನು ಅಸೆಂಬ್ಲಿ ಎಲೆಕ್ಷನ್ ನಿಲ್ಲೋ ಯೋಚನೆ ಏನಾದ್ರು ಮಾಡ್ಬೇಕಾದ್ರೆ ಇನ್ನು 3 ವರ್ಷ.
ಮಾಜಿ ಸಚಿವರ ಜೊತೆನಲ್ಲಾಗ್ಲಿ ಹಾಲಿ ಶಾಸಕರ ಜೊತೆನಲ್ಲಿ ಅಂತ ಎಲ್ಲ ಆಗಲ್ಲ. ನಾನು ಕಾಂಗ್ರೆಸ್ಸಿನವನು, ನನಗೆ ಡೋಂಗಿ ಕಾಂಗ್ರೆಸ್ಸಿನವರ ಬಗ್ಗೆ ಆಗಲ್ಲ. ಜಾತ್ಯತೀತ ಸಿದ್ಧಾಂತದಲ್ಲಿ ಯಾರಿಗೆ ಬದ್ಧತೆ ಇರ್ತದೆ ಅಂತವ್ರು ಯಾರು ಚುನಾವಣೆಗಳು ನಿಂತ್ರೆ ನಾನು ಬೆಂಬಲ ಘೋಷಿಸ್ಬೋದೇ ಹೊರತು ಅಧಿಕಾರ ಇಲ್ಲದೇನೂ ನಾನು, ಅಧಿಕಾರ ಇದ್ರೆ ಎಷ್ಟು ಪವರ್ಫುಲ್, ಅಧಿಕಾರ ಇಲ್ಲದೇನೂ ಅಷ್ಟೇ ಪವರ್ಫುಲ್. ನಮ್ಮ ಶಾಲೆಗೆ ನಾನು ಒಬ್ಬ ಅಲ್ಲ, ನನ್ನಂತ ಈಗ ಶಶಿಧರ್ ಒಬ್ಬ, HL Venkatesh ಎಲ್ಲರೂ ಇದ್ದೀವಿ. ನಾವೆಲ್ಲ ಹೋಗಿ ಮುಖ್ಯಮಂತ್ರಿಗಳನ್ನ ಹೋಗಿ ಭೇಟಿ ಮಾಡಿ 3 ಕೋಟಿ ರೂಪಾಯಿ ಹಣ ತರ್ಲಿಲ್ವಾ? ಹೊಸೂರು ಗ್ರಾಮದ ಕಾರ್ಯಕರ್ತನಿಂದ ರಾಹುಲ್ ಗಾಂಧಿ ಅವರಿಗೂ ರೀಚ್ ಆಗ್ತಕ್ಕಂತ ಶಕ್ತಿಯನ್ನ ಭಗವಂತ ಈ ಜನ ನನಗೆ ಕೊಟ್ಟಿದ್ದಾರೆ. ಈ ಜನಗಳ ಕಾರಣದಿಂದ, ನಮ್ಮ ತಂದೆಯ ಕಾರಣದಿಂದ, ಜಾಲಪ್ಪನವರ ಕಾರಣದಿಂದ ನಾನು ಗಳಿಸ್ಕೊಂಡಿರ್ತಕ್ಕಂಥ ವೈಯಕ್ತಿಕ ವರ್ಚಸ್ಸಿನಿಂದ ನನಗೂ ಹತ್ತಾರು ಜನ ಹಿರಿಯ ಅಧಿಕಾರಿಗಳು, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಮಂತ್ರಿಗಳು ಎಲ್ಲರೂ ಪರಿಚಯ ಇದ್ದಾರೆ. ನನ್ನನ್ನು ಒಡೆಸೋದು ಅಷ್ಟು ಸುಲಭ ಅಲ್ಲ, ಅಷ್ಟು ಸುಲಭ ಅಲ್ಲ. ಯಾಕಪ್ಪ ಮಾಡ್ತೀರಿ ಇದೆಲ್ಲ? ಉಳಿದಿರೋದಿನ್ 3 ತಿಂಗಳು ಬೇಡ ಅಂತ ಹೇಳಿದ್ದು ನಾನು. ಆದ್ರೆ ಬಿಡಿ, ಅದು below my much dignity to talk about such people. ಅವ್ರ ಬಗ್ಗೆ ಎಲ್ಲ ಮಾತಾಡ್ತಕ್ಕಂಥದ್ದು, ನರಸಿಂಹಯ್ಯನವ್ರು ಹುಟ್ಟಿದಂತ ಊರಲ್ಲಿ ಎಂತೆಂತ ಮಹಾನ್ ಭಾವರು ಹುಟ್ಟುಬಿಟ್ರಲ್ಲ ಅಂತಕ್ಕಂಥದ್ದು, ಅಂತವ್ರಿಗೊಂದು ರಾಜಪೋಷಣೆ ಸಿಕ್ಬಿಡ್ತಲ್ಲ ಅನ್ನೋದು ಬಾಧೆ ಆಗುತ್ತೆ.
ಆಮೇಲೆ ಸರ್, ಈಗ ನಮ್ಮಂಗೆ ದುಡ್ದಿರುವಂತವ್ರು ಈಗ ನರಸಿಂಹಮೂರ್ತಿ ಇರ್ಬೋದು, ಮಾಜಿ ಕಾಂಗ್ರೆಸ್ ಅಧ್ಯಕ್ಷರು, ಮಾಜಿ ಪುರಸಭಾ ಅಧ್ಯಕ್ಷರಾಗಿರ್ಬೋದು, ಆಮೇಲೆ ಅನಂತ್ ಅವ್ರು ಇರ್ಬೋದು, ಇವರೆಲ್ಲ ಹಗಲು ರಾತ್ರಿ ಹೆಸರು ಹೇಳಿದ್ರೆ ಬಹಳಷ್ಟು ಜನ ಇದಾರೆ.
ಹೆಸರು ನಾವು
ನಾವೆಲ್ಲ ಹಗಲು ರಾತ್ರಿ ದುಡ್ದಂತವ್ರು ಇವತ್ತು ಯಾರು ಜೊತೆಯಲ್ಲಿ ಇಲ್ಲ ಅನ್ನೋದು ನಮ್ ಬಾಧೆ.
ಅದೇ ನಾನು ಕೇಳಿದ ಆಗ್ಲೇ, ಈ ಅತೃಪ್ತರೆಲ್ಲ ಒಂದ್ ಗಠಬಂಧನ ಆಗುತ್ತಾ ಅಂತ ಕೇಳಿದ ಅದೇ.
ಇಲ್ಲ ಇಲ್ಲ, ನಾವು ಯಾರನ್ನ ಆಹ್ವಾನ,
ಇಲ್ಲ ಇಲ್ಲ ಇಲ್ಲ, ಯಾವ ಗಠಬಂಧನ. ಈಗ ನಾನ್ ಕಾಂಗ್ರೆಸ್ ಅಲ್ಲಿ ಬೆಂಬಲ ಕೊಟ್ಟಂಗೆ ಬೇರೆ ಬೇರೆಯವರು ಬೇರೆ ಬೇರೆ ಪಕ್ಷಕ್ಕೆ ಕೊಟ್ಟಿದ್ದಾರೆ.
ಅದೇ ಸರ್.
ಹಾಗಾಗಿ ಅವ್ರನ್ನೆಲ್ಲ ಹೇಳ್ಬೇಕು, ದಯವಿಟ್ಟು ಇಲ್ಲ ಅಂದ್ರೆ ನೀವೇನೋ ಇದೊಂದು ಹೊಸ ಪದ ಚೆನ್ನಾಗ್ ಮಾಡಿದ್ರೆ ಘಟಬಂಧನ್ ಅಂತ, ಇದೆಲ್ಲ ಹೊಳೆಯಲ್ಲ ನಮ್ಗೆ.
ಈಗ ನಾವು ಯಾರನ್ನ ಆಹ್ವಾನ ಮಾಡ್ಲಿಲ್ಲ, ನಾವು ಮಾತ್ರ
ಯಾರಿಗೂ ಕರ್ತಿಲ್ಲ ಇವರೆಲ್ಲ. ಕೇಳಿ, ನಮ್ಮೂರ್ನ ಒಂದ್ 8-10 ಜನ ಹುಡುಗರಿಗೆ ನಮ್ ಜೊತೆಲಿರೋರಿಗೆ ಬಿಟ್ರೆ ಎಲ್ಲ ಆಫ್ the record ಎಲ್ಲ.
ಆಫ್ the record, ನೀವು ಕರಿಬೇಕಾಗಿಲ್ಲ. 2 ದಿವಸದಿಂದ.